ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, ಏನಪ್ಪ ಅಂದ್ರೆ ಟಿ ಇ ಟಿ ಮೊದಲಾಗಬೇಕು ಅಥವಾ ಸಿ ಇ ಟಿ ಮೊದಲಾಗಬೇಕು ಅಂತಕ್ಕಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡಾಗತ್ತದ. ಅಥವಾ ಯಾವುದು ಮೊದಲಾಗ್ತದೆ, ಸಿ ಇ ಟಿ ಆಗ್ಬೋದು ಅಥವಾ ಟಿ ಇ ಟಿ ಆಗ್ಬೋದು. ಹೋರಾಟಕ್ಕಂತೂ ಕರೆಯನ್ನು ನೀಡಿದಾರ. ಸೊ ಸ್ಪರ್ಧಾಕಾಶಿಯವರಿಗೆ ಸದಾ ನಮ್ಮ ಬೆಂಬಲ ಅಂತೂ ಇದ್ದೇ ಇರ್ತದೆ. ನನ್ನ ಬೆಂಬಲ ಅಂತೂ ವೈಯಕ್ತಿಕವಾಗಿ ಯಾವತ್ತೂ ಇರ್ತದೆ. ಒಳ್ಳೆ ಕೆಲಸ ಮಾಡಾಕತ್ತಾರ. ಸೊ ಅವ್ರಿಗೆ ದೇವರು ಒಳ್ಳೆಯದನ್ನು ಮಾಡಲಿ. ಸೊ ಇಲ್ಲಿ ಹೋರಾಟಕ್ಕಂತೂ ನಾವು ಇಳಿತಾ ಇದ್ದೀವಿ. ಸೊ ಹೋರಾಟ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಫಲ ಆಗ್ತದೆ. ಹೋರಾಟ ಸಫಲ ಆದ ನಂತರ ಇಲ್ಲಿ ಟಿ ಇ ಟಿ ಮೊದಲಾಗಬೇಕು ಅಥವಾ ಸಿ ಇ ಟಿ ಮೊದಲಾಗಬೇಕು ಅನ್ನೋ ಒಂದು ಪ್ರಶ್ನೆ ಮೂಡ್ತದೆ. ನನ್ನ ಪ್ರಕಾರ ಹೇಳಬೇಕಂದ್ರೆ ಟಿ ಇ ಟಿ ಮೊದಲಾಗಬೇಕು. ಯಾಕೆ ಮೊದಲಾಗಬೇಕು? ಟಿ ಇ ಟಿ ಫಸ್ಟ್ ಯಾಕೆ ಮಾಡಬೇಕು? ಏನು ಕಾರಣ? ಯಾಕಂದ್ರೆ ಅಕಸ್ಮಾತ್ ತಿಳ್ಕೊಡ್ರಿ, ಸರ್ಕಾರ ದೊಡ್ಡ ಮನಸ್ಸು ಮಾಡ್ಕೊಂಡ ಏನಾದರೂ ಸಡನ್ನಾಗಿ ಐವತ್ತು ಅರವತ್ತು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಡ್ರಿ ಅಂತ ಇಟ್ಕೊಡ್ರಿ, ದೊಡ್ಡ ಮನಸ್ಸು ಮಾಡ್ಕೊಂಡು ಇಟ್ಕೊಡ್ರಿ. ಆವಾಗ ಅಲ್ಲಿ ಸಿ ಇ ಟಿ ಪರೀಕ್ಷೆನ ಬರೆಯೋದಕ್ಕೆ ಬೇಕು ಅಭ್ಯರ್ಥಿಗಳು. ಇದು ಮೊದಲನೇದಾಯ್ತು. ಅಕಸ್ಮಾತ್ ಅದಾರ ಅಂತ ಇಟ್ಕೊಡ್ರಿ, ಅವರೆಲ್ಲರೂ ನೇಮಕಾತಿ ನೇಮಕ ನೇಮಕ ಆಗಬೇಕು, ಮತ್ತು ಸೀಟ್ ಉಳಿತಾವ ಅಲ್ಲಿ, ಮತ್ತು ಖಾಲಿ ಉಳಿತಾವ. ಸೊ ಅದೊಂದು ಸಮಸ್ಯೆ ಆಗ್ತದೆ. ಇದು ಮೊದಲನೇದಾಯ್ತು. ಎರಡನೇದು ಏನಪ್ಪ ಅಂದ್ರೆ, ಈಗಾಗಲೇ ಟಿ ಇ ಟಿನ ಪಾಸ್ ಆಗಿರ್ತಾರೆ, ಬಟ್ ಅವರು ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು ಜಾಸ್ತಿ ಸ್ಕೋರ್ ಆಗಿರೋದಿಲ್ಲ, ಬಟ್ ಪಾಸ್ ಮಾಡ್ಕೊಂಡಿರ್ತಾರೆ. ಅರ್ಹತೆ ಎಷ್ಟು ಬೇಕಾಗಿತ್ತಲ್ಲ ಸಿ ಇ ಟಿಗೆ ಅಷ್ಟು ಅವ್ರು ಮಾಡ್ಕೊಂಡಿರ್ತಾರೆ, ಬಟ್ ಜಾಸ್ತಿ ಸ್ಕೋರ್ ಆಗಿರೋದಿಲ್ಲ. ಅವ್ರಿಗೆ ಏನಾಗಿರ್ತದೆ, ಅವ್ರದ್ದು ಎಲ್ಲೋ ಒಂದು ಕಡೆ ಸ್ವಲ್ಪ ಡಿ ಎಡ್ನಾಗ ಕಡಿಮೆ ಇರ್ತದೆ, ಅಥವಾ ಪಿ ಯು ಸಿಯಲ್ಲಿ ಎಲ್ಲೋ ಒಂದು ಕಡೆ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಇರ್ತದೆ. ಸೊ ನಾವು ಟಿ ಇ ಟಿದಾಗ ಜಾಸ್ತಿ ಮಾಡ್ಕೊಳ್ಬೇಕು, ಸ್ಕೋರ್ ಆಗಬೇಕು ಟಿ ಇ ಟಿಯಲ್ಲಿ ಅನ್ನೋರು ಇರ್ತಾರೆ. ಸೊ ಅಂಥವ್ರಿಗೂ ಏನಪ್ಪ ಅಂದ್ರೆ ಒಂದು ಸುವರ್ಣ ಅವಕಾಶ ಯಾವಾಗ ಸಿಗ್ತದಪ್ಪ ಅಂದ್ರೆ T E T first call form ಆದ, T E T first call form ಆದ. ಸೊ ಅವ್ರಿಗೊಂದು ಒಳ್ಳೆಯ ಅವಕಾಶ. ಇನ್ನು ಮೂರನೇ ಕೆಟಗರಿ ಬಂದಾಗ ಏನಪ್ಪ ಅಂದ್ರೆ, ಇಲ್ಲಿವರೆಗೂ ಟಿ ಇ ಟಿ ಬರೆದ್ರೂ ಕೂಡ ಟಿ ಇ ಟಿ ಪಾಸ್ ಆಗಿಲ್ಲ. ಟಿ ಇ ಟಿ ಬರೆದ್ರೂ ಕೂಡ ಟಿ ಇ ಟಿ ಇಲ್ಲಿವರೆಗೂ ಪಾಸ್ ಆಗಿಲ್ಲ. ಎಲ್ಲೋ ಒಂದು ಕಡೆ ಒಂದು ಮಾರ್ಕ್ಸು, ಎರಡು ಮಾರ್ಕ್ಸು, ಎಲ್ಲೋ ಒಂದೊಂದು ಕಡೆ ಸ್ವಲ್ಪ ಸ್ವಲ್ಪ ಏನಪ್ಪ ಅಂದ್ರೆ ಟಿ ಇ ಟಿ ಸ್ವಲ್ಪ ಹಿಂದುಳಿಯಾಗುತ್ತೆ. ಅವ್ರದ್ದು ಡಿ ಎಡ್ ಪರ್ಸೆಂಟೇಜ್ ಚಂದದ, ಆಮೇಲೆ ಪಿ ಯು ಸಿನೂ ಹೈಯೆಸ್ಟ್ ಅದ, ಎಲ್ಲ ಮಾರ್ಕ್ಸ್ ಚಲೋ ಅದಾವೆ. ಬಟ್ ಟಿ ಇ ಟಿಗೆ ಏನಾಗೈತೆ, ಅವ್ರಿಗೆ ಎಲ್ಲೋ ಒಂದು ಕಡೆ ಒಂದು ಮಾರ್ಕ್ಸು, ಎರಡು marks T E T clear ಆಗಕ್ಕೆ ಅವ್ರಿಗೆ ಸಮಸ್ಯೆ ಆಗುತ್ತೆ. ಸೊ ಅಂಥವ್ರಿಗೆ ಏನಪ್ಪ ಅಂದ್ರೆ, ಜಸ್ಟ್ ಟಿ ಇ ಟಿ pass ಮಾಡ್ಕೊಂಡ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಸಿ ಇ ಟಿದಾಗ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥವ್ರು ಕೆಲವೊಂದಿಷ್ಟು ಜನ ಇರ್ತಾರೆ. ಸೊ ಅಂಥವ್ರಿಗೆ ಏನಪ್ಪ ಅಂದ್ರೆ ಟಿ ಇ ಟಿ ಮೊದಲು ಮಾಡೋದ್ರಿಂದ ಒಂದು ಸುವರ್ಣ ಅವಕಾಶ ಸಿಗ್ತದೆ. ನಾವು ಕೇವಲ ಸಿ ಇ ಟಿ ಕನ್ಫರ್ಮ್ ಆಗಲಿ, ಶಿಕ್ಷಕರ ನೇಮಕಾತಿ ಆಗಲಿ ಅಂತಂದು ಹೋರಾಟ ಅಂತೂ ಮಾಡಲೇಬೇಕು, ನಾವು ಮಾಡ್ತೀವಿ, ಅದು ಆಗಲೇಬೇಕು, ಆಗ್ತದೆ. ಎಲ್ಲರದು ನಮ್ಮದಂತೂ ಅವ್ರಿಗೆ ಸಪೋರ್ಟ್ ಅದ, ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಟಿ ಇ ಟಿ ಮೊದಲಾಗಬೇಕು. ಅಕಸ್ಮಾತ್ ಟಿ ಇ ಟಿ ಮಾಡಿದ್ರೆ ಸಿ ಇ ಟಿ ಮಾಡಿದ್ರಂದ್ರೆ ಇದು ಏನಾಗ್ತದಪ್ಪ ಅಂದ್ರೆ, ಮತ್ತಿದು ಅತಿಥಿ ಶಿಕ್ಷಕರ ಒಂದು ಏನದು ಹುದ್ದೆ ಐತಲ್ಲ, ಸೊ ಅದು ಮತ್ತೆ ಮುಂದುವರಿತದೆ.
ಟಿ ಇ ಟಿ ಮಾಡಿದ್ರೆ ಸಿ ಇ ಟಿ ಮಾಡಿದ್ರಂದ್ರೆ ಅತಿಥಿ ಶಿಕ್ಷಕರ ಹುದ್ದೆ ಈಗ ಏನೈತಲ್ಲ ಅದು ಮತ್ತೆ ಮುಂದುವರಿತದೆ. ಯಾಕಂದ್ರೆ ಎಲ್ಲರೂ ಕೂಡ ನೇಮಕ ನೇಮಕ ಆಗೋದಿಲ್ಲ ಅಲ್ಲಿ, ಎಲ್ಲರೂ ಆಗಕ್ಕೆ ಸಾಧ್ಯ ಇಲ್ಲ, ಆಗೋದಿಲ್ಲ ನನಗನ್ನಿಸ್ತದೆ. ನಿಮಗೆ ಅನಿಸಿದ್ರೆ ನೀವು ಕಮೆಂಟ್ ಮಾಡಿ. ಸೊ ಟಿ ಇ ಟಿ ಮೊದಲು ಮಾಡೋದ್ರಿಂದ ಸ್ಕೋರ್ ಮಾಡ್ಬೇಕು ಅನ್ಕೊಂಡವ್ರಿಗೆ ಸ್ಕೋರ್ ಆಗ್ತದೆ, ಇನ್ನೂ ಪಾಸ್ ಆಗಿಲ್ಲ ನಮ್ಮನವ್ರಿಗೆ ಪಾಸ್ ಆಗ್ತದೆ. ಇಲ್ಲ ಸರ್ ಟಿ ಇ ಟಿ ಮೂರ್ನಾಲ್ಕು ಸರಿ ಬರೆದು ನೀವು ಒಟ್ಟಿಗೆ ಆಗ್ತಾ ಇಲ್ಲ, ಬಟ್ ಈ ಸಲ ಮಾತ್ರ ನಾನು ಕೋಚಿಂಗ್ ಹೋಗಿ ಬಂದೀನಿ ಸರ್, ಧಾರವಾಡಕ್ಕೆ ಹೋಗಿದ್ನಿ, ಬೆಂಗಳೂರಿಗೆ ಹೋಗಿದ್ನಿ, ಆಮೇಲೆ ಬಿಜಾಪುರಕ್ಕೆ ಹೋಗಿದ್ದೀನಿ ಸರ್, ಬೆಳಗಾವಿಗೆ ಹೋಗಿದ್ನಿ, ನಾನು ಕೋಚಿಂಗ್ ಹೋಗಿ ಬಂದಿದ್ದೀನಿ ಸರ್, ಮೂರು ನಾಲ್ಕು ತಿಂಗಳು ಐದಾರು ತಿಂಗಳು ಕೋಚಿಂಗ್ ಮಾಡಿದ್ದೀನಿ. ಸೊ ನಾನು ಈ ಸರಿ T E T hundred percent clear ಮಾಡ್ತೀನಿ ಅಂತಂದು ಬಕಪಕ್ಷಿಯ ಥರ ಕಾಯಾಗದಾರಲ್ಲ, ಅವರಿಗೂ ಕೂಡ ಫಸ್ಟ್ ಟಿ ಇ ಟಿ ಮಾಡೋದ್ರಿಂದ ಒಳ್ಳೇದಾಗ್ತದೆ. ಸೊ ನಾವು ಫಸ್ಟ್ ಪ್ರಿಫರೆನ್ಸ್ ಏನಪ್ಪ ಅಂದ್ರೆ ಶಿಕ್ಷಕರ ನೇಮಕಾತಿ ಅಂತ ಆಗಲೇಬೇಕು, ಅದು ಆಗ್ತದೆ. ಬಟ್ ಟಿ ಇ ಟಿ ಮೊದಲು ಆಗಬೇಕು, ಎಲ್ಲಕ್ಕಿಂತ ಮುಂಚೆ ಟಿ ಇ ಟಿ ಆಗಬೇಕು. ಸರ್ಕಾರ ಒಂದೊಂದ್ಸಲ ಹಿಂಗೂ ವಿಚಾರ ಮಾಡ್ತದಲ್ಲ, ಟಿ ಇ ಟಿ ಮಾಡೋದು ಬೇಡ, ಡೈರೆಕ್ಟ್ ಸಿ ಇ ಟಿ ಮಾಡೋದು. ಯಾಕಂದ್ರೆ ಎಲ್ಲರೂ ನೇಮಕಾತಿ ಆಗೋದಿಲ್ಲ ಅನ್ನೋರು ಗೊತ್ತಿರ್ತದೆ. ಯಾಕಂದ್ರೆ ಅವ್ರು ಕ್ವಶನ್ ಪೇಪರು ಹಂಗೆ ಸೆಟ್ ಮಾಡಿಬಿಡ್ತಾರೆ. ಮೊನ್ನೆ ಆಯ್ತಲ್ಲ ಕೆ ಇ ಎ ಮತ್ತು ಅದು ಕೆ ಪಿ ಎಸ್ ಸಿದವ್ರು ನಡೆಸಿದ್ರಲ್ಲ ಎಕ್ಸಾಮ್, ಪಿ ಡಿ ಒ ಮತ್ತು ಗ್ರಾಮ ಆಡಳಿತ ಅಧಿಕಾರಿ, ಆ ರೀತಿ ಸೆಟ್ ಮಾಡಿಬಿಡ್ತಾರೆ. ಸೊ ಅಂಥ ಕ್ವಶನ್ ಪೇಪರ್ ಬಂದಾಗ ಅಲ್ಲಿ ಗೊಂದಲಮಯ ವಾತಾವರಣ ಸೃಷ್ಟಿ ಆಗ್ತದೆ. ಏನು ಪ್ರಶ್ನೆಗೆ ಉತ್ತರ ಕೊಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ಮತ್ತು ಹುಚ್ಚತ್ತಿ ಹೊರಗಡೆ ಎಕ್ಸಾಮ್ ಹಾಲ್ದಿಂದ ಬರ್ತೀವಿ ನಾವು, ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಸೊ ಅದು ಅಕಸ್ಮಾತ್ ಇಲ್ಲಿ ಟಿ ಇ ಟಿ ನಡೆಸಿದ್ದ ಆದ್ರೆ ಸಿ ಇ ಟಿ ಏನಪ್ಪ ಅಂದ್ರೆ ಅತ್ಯುತ್ತಮವಾಗಿ ನಡೀತದ. ಆಮೇಲೆ ಎಲ್ಲ ಶಾಲೆಗಳಲ್ಲಿ ಶಿಕ್ಷಕರು ಸೇರೋ ಹಂಗಾಗ್ತದ, ಎಷ್ಟು ಶಿಕ್ಷಕರು ಬೇಕಾಗಿದಾರಲ್ಲ ಅಷ್ಟೆಲ್ಲ ಶಿಕ್ಷಕರು ಕೂಡ ಭರ್ತಿ ಆಗ್ತದೆ. ಸೊ ಒಂದು ಹೋರಾಟಕ್ಕೆ ಒಂದು ಬೆಲೆ ಸಿಗ್ತದೆ. ಸೊ ನಾವು ಹೋರಾಟಕ್ಕೆ ಎಲ್ಲರೂ ನೀವು ಬರಬೇಕು. ಎರಡನೇ ಸುದ್ದಿ ಏನಪ್ಪ ಅಂದ್ರೆ ಅತಿಥಿ ಶಿಕ್ಷಕರ ಮೇ ಮತ್ತು ಎಪ್ ಇಲ್ಲಿವರೆಗೂ ಏನಪ್ಪ ಅಂದ್ರೆ ಮೇ ಮತ್ತು ಏಪ್ರಿಲ್ ತಿಂಗಳ ಸಂಬಳವನ್ನು ಕೊಡ್ತಾ ಇರಲಿಲ್ಲ, ಹೌದಲ್ಲ? ಮೇ ಮತ್ತು ಏಪ್ರಿಲ್ ತಿಂಗಳ ಸಂಬಳವನ್ನು ಇಲ್ಲಿವರೆಗೂ ಸರ್ಕಾರ ಅತಿಥಿ ಶಿಕ್ಷಕರಿಗೆ ಕೊಡ್ತಾ ಇರಲಿಲ್ಲ. ಯಾಕೆ ಕೊಡ್ತಾ ಇರಲಿಲ್ಲಪ್ಪ ಅಂದ್ರೆ ಅತಿಥಿ ಶಿಕ್ಷಕರು ಡೈಲಿ ಬೇಸ್ ಪೇಮೆಂಟ್, ಡೈಲಿ ಅವ್ರಿಗೇನು ಪಗಾರ ಕೊಡ್ತಾರಲ್ಲ ಅದ್ರ ಮ್ಯಾಗ ಇದ್ದಂಗೆ ಹ್ಞೂ ಅವರು ಹೆಂಗಪ್ಪ ಅಂದರೆ ಈ ಪಗ ಯಾವತ್ತು ದುಡ್ಯಾಕೆ ಬರ್ತಾರಲ್ಲ ಅವತ್ತಿನ ಪಗಾರ ಅವ್ರಿಗೆ ಅತಿಥಿ ಶಿಕ್ಷಕರು. ಒಂದೊಂದು ಕಡೆ ಮಾನವೀಯತೆ ದೃಷ್ಟಿಯಿಂದ ಹೆಡ್ ಮಾಸ್ಟರ್ಗಳು ಅದಾರ, ನಾಲ್ಕು ದಿನ ಸುಟ್ಟಿ ಮಾಡ್ತೀವ ಮಾಡು, ಏನಾಗಂಗಿಲ್ಲ, ಹಾಂ ಇರು, ಆರಾಮಿಲ್ಲ, ಹಾಂ ಇರಂತ. ಒಂದೊಂದು ಕಡೆ ಏನಪ್ಪ ಅಂದ್ರೆ ಸುಟ್ಟಿ ಮಾಡಿದ್ರೆ ಪೇಮೆಂಟ್ ಕಟ್ ಮಾಡಿಬಿಡ್ತಾರೆ. ಆದರೆ ಈಗೇನಾಗೈತಪ್ಪ ಅಂದ್ರೆ ಏಪ್ರಿಲ್ ಮತ್ತು ಮೇ ತಿಂಗಳ ಒಂದು ಸಂಬಳದ ವಿಷಯ ಬಂದಾಗ ಈಗಲೂ ಕೂಡ ಸರ್ಕಾರ ಏಪ್ರಿಲ್ ಮತ್ತು ಮೇ ತಿಂಗಳ ಸಂಬಳವನ್ನು ನಿಮಗೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಅಕಸ್ಮಾತ್ ಅವ್ರು ಏಪ್ರಿಲ್ ಮೇ ತಿಂಗಳದ್ದು ಏನಾದರೂ ಸಂಬಳ ಕೊಟ್ರಂದ್ರೆ ಅವ್ರು ಏನು ತಿಳ್ಕೊಂಡ್ಬಿಟ್ಟಿದ್ರೆ ಅತಿ ಶಿಕ್ಷಕರೆಲ್ಲ ಮಂಗಳ ಗ್ರಹದಲ್ಲಿ ಹೋಗಿ ಮನೆ ಮಾಡಿ ಮನೆ ಕಟ್ಕೊಂಡು ಕೂತ್ರಂದ್ರೆ ಏನು ಮಾಡೋದು ನಾವು? ಮತ್ತೆ ಇಲ್ಲಿ ಶಾಲ್ಯಾಗ ಅತಿ ಶಿಕ್ಷಕರು ಬೇಕೋ ಬೇಡ, ನಾವು ಮತ್ತೆ ಸರ್ಕಾರಿ ಶಿಕ್ಷಕರ ನೇಮಕ ಮಾಡ್ಕೊಳ್ಬೇಕು, ಅವ್ರಿಗೆ ಸಂಬಳ ಸಿಕ್ಕಾಪಟ್ಟಿ ಕೊಡಬೇಕು. ಆ ಸುಮ್ಮನೆ ಸರ್ಕಾರಿ ಶಿಕ್ಷಕರ ಸಂಬಳವನ್ನು ಕೊಡೋದು ಬಿಟ್ಟ ಇವ್ರಿಗೆ ಇಲ್ಲಿ ಪಗಾರ ಕೊಟ್ಕೊಂಡು ಇಡೋದು. ಆದರೆ ಏಪ್ರಿಲ್ ಮೇ ತಿಂಗಳು ಕೊಡೋದಿಲ್ಲ. ಅಕಸ್ಮಾತ್ ಏಪ್ರಿಲ್ ಮೇ ತಿಂಗಳು ಕೊಟ್ರಪ್ಪ ಅಂದ್ರೆ ಇವ್ರು ಮಂಗಳ ಗ್ರಹಕ್ಕೆ ಹೋಗಿ ಮನೆ ಕಟ್ಕೊಂಡಿರ್ತಾರೆ. ಸೊ ಇಲ್ಲಿ ಮತ್ತೆ ಅತಿ ಶಿಕ್ಷಕರು ಬೇಕಲ್ಲ.
ಅಂತ ವಿಚಾರ ಅವ್ರದ್ದದ. ಸೊ ಅತಿಥಿ ಶಿಕ್ಷಕರಿಗೆ ಏಪ್ರಿಲ್ ಮೇ ತಿಂಗಳ ಸಂಬಳ ಇಲ್ಲ. ಈ ವಿಷಯನ ಯಾಕೆ ಹೇಳಕ್ ಹೊಂಟಿದ್ದೀನಪ್ಪ ಅಂದ್ರೆ, ಮೊದಲನೇ ಮಾತು ಅತಿಥಿ ಶಿಕ್ಷಕರು ನಿಮ್ಮಿಂದನ ಕಲ್ ಶಾಲೆಗಳು ನಡೀತಾ ಇದ್ದಾವೆ ಅನ್ನೋದು ನನಗೆ ಗೊತ್ತದೆ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿಪ್ಪ ಅಂದ್ರೆ ಶಿಕ್ಷಕರು ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಗೊತ್ತದ. ಅದಕ್ಕೆ ಖಾಸಗಿ ಶಾಲೆ ಶಾಲೆಗಳು ಏನಪ್ಪ ಅಂದ್ರೆ ರುದ್ರ ತಾಂಡವಾಡಗದ. ಸೊ ಅತಿಥಿ ಶಿಕ್ಷಕರು ಇರೋದ್ರಿಂದನೇ ಶಾಲೆ ನಡೀತಾ ಅದ. ಒಂದು ಎರಡು ಅಕ್ಷರ ಮಕ್ಕಳು ಕಲಿಯೋದಪ್ಪ ಅಂದ್ರೆ ಅತಿಥಿ ಶಿಕ್ಷಕರಿಂದ ಅದನ್ನು ನನಗೆ ಗೊತ್ತದ, ಇಲ್ಲ ತಂದಲ್ಲ. ಹಾಗತ್ತ ನೀವು ಮೂರು ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ತೊಗೊಳ್ತೀರಿ, ನಾಲ್ಕು ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ತಗೋ. ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಇಲ್ಲ ನಿಮ್ಗೆ? ಅದಾವೋ ಇಲ್ಲ? ಒಂದು ಹಾಸ್ಪಿಟಲ್ ಖರ್ಚು ಏನಾದರೂ ಬತ್ತಂದ್ರೆ ನಿಮ್ಮ ಮನ್ಯಾಗ ಒಂದು ಹಾಸ್ಪಿಟಲ್ಗೆ ಹೋದ್ರಪ್ಪ ಅಂದ್ರೆ ಇನ್ನೂ ಹಾಸ್ಪಿಟಲ್ ಒಳಗೆ ಹೋಗಿರಂಗಿಲ್ಲ, ಐದು ರೂಪಾಯಿ ರೊಕ್ಕ ಕೊಟ್ಟು ಹೋಗ್ಬೇಕು. ಅಲ್ಲಿ ಏನೋ ಮಾಡ್ತಾರಲ್ಲ, ಫೈಲ್ ಮಾಡ್ತಾರೆ, ಫೈಲ್ ಅಲ್ಲಿ ಐದು ರೂಪಾಯಿ ಕೊಟ್ಟು ಹೋಗ್ಬೇಕು. ಫಸ್ಟ್ ಎಂಟ್ರೆನ್ಸ್ನ ಐದು ರೂಪಾಯಿ ಕೊಟ್ಟು ಹೋಗ್ಬೇಕು ನಾವು. ಆಮೇಲೆ ಅಲ್ದು ಡಾಕ್ಟರ್ ಫೀಸ್ ಬೇರೆ, ಆಮೇಲೆ ಮೆಡಿಕಲ್ ಅದು ಇದು ಇದೆಲ್ಲ ಮತ್ತೆ ಬೇರೆ. ಸೊ ಇಂಥ ಎಲ್ಲ ಕಷ್ಟಕರ ವಾತಾವರಣದಲ್ಲಿ ಕೇವಲ ಹತ್ತು ಸಾವಿರ ರೂಪಾಯಲ್ಲಿ ನೀವು ಅತಿ ಶಿಕ್ಷಕರ ಕೆಲಸ ಮಾಡಾಕತ್ತೀರಿ. ನಿಮ್ಮನ್ನು ಮೆಚ್ಚಬೇಕಿಲ್ಲ ಅಂತಂದಲ್ಲ, ಕಷ್ಟ ಅದ ಒಪ್ಕೊಳ್ತೀನಿ ನಾನು. ಆದ್ರೆ ಹೋರಾಟ ಅದಲ್ಲ, ಈಗ ಇಷ್ಟು ದಿನ ಮಾಡಿದಿರಿ, ನೋ ಪ್ರಾಬ್ಲಮ್, ಮಾಡಿದಿರಲ್ಲ, ಇರಲಿ. ಹೋರಾಟಕ್ಕೆ ಬರಬೇಕಲ್ಲ, ಎಲ್ಲರೂ ಬರಬೇಕು, ಬರಬಾರ್ದು. ಯಾರೋ ಒಬ್ಬರು ನಮಗಾಗಿ ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಸುತ್ತಾಡ್ಕೊಂಡು ಬಂದ ಒಂದು ಹೋರಾಟಕ್ಕೆ ಒಂದು ಸ್ಟೇಜ್ ರೆಡಿ ಮಾಡಿದಾರ. ನೀವು ಹೋರಾಟಕ್ಕೆ ಬಂದು ಬೆಂಬಲ ಕೊಡ್ಲಿಲ್ಲಪ್ಪ ಅಂದ್ರೆ ಅದು ಹೋರಾಟ ಸಕ್ಸಸ್ ಆಗೋದು ಹೆಂಗ? ಇಲ್ಲಿ ಎಲ್ಲರೂ ನಾಯಕರಾಗಕ್ಕೆ ಹೋಗೋದು ಬೇಡ, ಯಾರೂ ನಾಯಕರಾಗೋದು ಬೇಡ ಇಲ್ಲಿ. ನಾನು ಬೇಡ, ನೀವು ಬೇಡ, ಯಾರೂ ಬೇಡ, ಬೆಂಬಲ ಕೊಡೋರು ಸಾಕ. ಗಾಂಧೀಜಿಯವ್ರಿಗೆ ಬೆಂಬಲ ಕೊಟ್ಟಾಗ ಮಹಾತ್ಮ ಆಗಿದ್ದವರು. ಸೊ ಈ ಕಲಿಯುಗದಾಗ ಮಹಾತ್ಮ ಯಾರೂ ಆಗೋದು ಬೇಡ, ಬೆಂಬಲ ಕೊಡೋಣ ಅವರಿಗೆ. ಈಗ ಜೂನ್ನಿಂದ ಹಿಡ್ಕೊಂಡು ಮಾರ್ಚ್ವರೆಗೂ ಕೆಲಸ ಮಾಡ್ತೀರಿ ನೀವು. ಏಪ್ರಿಲ್ ಮೇ ತಿಂಗಳು ನಿಮಗೆ ಪೇಮೆಂಟ್ ಕೊಡಂಗಿಲ್ಲ ಅವರು. ಏಪ್ರಿಲ್ ಮೇ ತಿಂಗಳದ್ದು ಏನು ಮಾಡ್ತೀರಿ ನೀವು ಮನ್ಯಾಗ? ಕಷ್ಟ ಇಲ್ಲ ನಿಮ್ಗೆ? ನಿಮಗೆ ಪೇಮೆಂಟ್ ಬೇಕಾಗಿಲ್ಲ? ಸೊ ಹಂಗಿದ್ದಾಗ ಮೂರು ತಿಂಗಳಿಗೆ ಒಂದ್ಸಲ ಪೇಮೆಂಟ್, ನಾಲ್ಕು ತಿಂಗಳಿಗೆ ಒಂದ್ಸಲ ಪೇಮೆಂಟ್, ಅದ್ರ ಜೊತೆಗೆ ಏಪ್ರಿಲ್ ಮೇ ತಿಂಗಳದ್ದು ಪೇಮೆಂಟ್ ಇಲ್ಲ, ಒಂದೊಂದು ಕಡೆ ಅಕ್ಟೋಬರ್ ತಿಂಗಳದ್ದು ಪೇಮೆಂಟ್ ಕೊಡಂಗಿಲ್ಲ. ಏನು ಸು ಸಮಸ್ಯೆಗಳು ಭಾಳ ಅದಾವು, ಒಂದಲ್ಲ ಎರಡಲ್ಲ. ಒಂದು ಊರಾಗ ಡಿ ಎಡ್ ಬಿ ಎಡ್ ಮಾಡ್ಕೊಂಡಿರ್ತಾರೆ, ಬಟ್ ಅವು ಪಾಪ ಮನ್ಯಾಗ ಇರ್ತಾವೆ. ಅಲ್ಲಿ P U C second year ಆದವ್ರನ್ನೂ ಅತಿ ಶಿಕ್ಷಕರ ಕೆಲಸ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ ಆಲ್ರೆಡಿ. ಅಂಥವ್ರನ್ನ ತೊಗೊಂಡಿರ್ತಾರೆ, ಅವು ಪಾಪ ಮನ್ಯಾಗ ಕುಣ್ಸಿರ್ತಾರೆ. ಇನ್ಫ್ಲೂಯೆನ್ಸ್ ರೀ, ಒಂದಲ್ಲ ಎರಡಲ್ಲ ರೀ, ಇಲ್ಲಿ ಒಂದೊಂದು ಹುಳುಕ್ ತಗೋತ ಕೂತ್ರೆ ಒಂದೊಂದು ಐತಿ. ಸೊ ಇಷ್ಟೆಲ್ಲ ನೀವು ಅತಿ ಶಿಕ್ಷಕರಿಗೆ ನಿಮ್ಗೆ ಕಷ್ಟ ಇರಬೇಕಾದ್ರೆ, ನೀವು ಹೋಗಿ ಆಫೀಸ್ ಬಾಗಿಲ ತೆಗಿತಿರ್ಬೇಕಾದ್ರೆ, ನೀವು ಶಾಲೆ ಗಂಟೆ ಬಾರಿಸೋದು, ನೀವು ಶಾಲೆ ಪ್ರಾರಂಭದ ಗಂಟೆ ಬಾರಿಸೋದು, ನೀವೇ ಕ್ಲಾಸ್ ತೊಗೊಳ್ಳೋದು, ನೀವೇ ಹುಡುಗೋದು, ನೀವೇ ಸಾರಿಸೋದು, ಎಲ್ಲ ನೀವೇ ಮಾಡ್ತಿರ್ತೀರಿ. ನಂಗೆ ಗೊತ್ತದ, ನಮ್ಗೆ ಅದ್ರದ್ದು ನೋವು ಏನನ್ನು ಗೊತ್ತದ. ಅತಿ ಶಿಕ್ಷಕರು ಆಲ್ವೇಸ್ ಗ್ರೇಟ್.
ಹಾಗಂತಂದು ಎಷ್ಟು ದಿನ ತಂದು ಈ ಗುಲಾಮಗಿರಿ ಪದ್ಧತಿಯಲ್ಲಿ ಬದುಕ್ತೀರಿ ನೀವು? ಹೋರಾಟಕ್ಕೆ ಬರಬೇಕಲ್ಲ. ಸೊ ನಿಮ್ಗೆ ಏಪ್ರಿಲ್ ಮೇ ತಿಂಗಳ ಪೇಮೆಂಟ್ ಅವ್ರು ಯಾವತ್ತೂ ಕೊಡಂಗಿಲ್ಲ. ಅವ್ರಿಗೆ ಮೊದಲು ಇನ್ನು ಇನ್ನೂ ಉಳಿದಿದ್ದ ಬಾಕಿ ಪೇಮೆಂಟ್ ಮೊದಲು ಕೊಡ್ತಾರೆ ಅತಿಥಿ ಶಿಕ್ಷಕರಿಗೆ ಪಾಪ, ಆಮೇಲೆ ಏಪ್ರಿಲ್ ಮೇ ತಿಂಗಳು. ಆದರೆ ಇದೆಲ್ಲ ತಪ್ಪಬೇಕು, ನೀವು ಗುಲಾಮಗಿರಿ ಪದ್ಧತಿಯಿಂದ ಹೊರಗಡೆ ಬರಬೇಕು. ಅದಕ್ಕೆ ನಾನು ಇಟ್ಟಿದ್ದು ಅದನ್ನು ತಮ್ಮನೇಲಿ, ಅದಕ್ಕೆ ಇಟ್ಟಿದ್ದು ನಾನು. ನೀವೆಲ್ಲ ಒಳಗಡೆ ಬರ್ರಿ, ವಿಡಿಯೋ ಒಳಗಡೆ ಬರಬೇಕು ನೀವು. ದಯವಿಟ್ಟು ಹೋರಾಟಕ್ಕೆ ಬರ್ರಿ. ಈ ಗುಲಾಮಗಿರಿ ಪದ್ಧತಿಯನ್ನು ನಾಶ ಮಾಡೋಣ, ಸಪೋರ್ಟ್ ಮಾಡೋಣ ಅವರಿಗೆ. ಏನೋ ಒಂದು ಮಾಡಕ್ಕೆ ಹೊಂಟಿದಾರ, ಒಳ್ಳೆ ಮಾಡಕ್ಕೆ ಹೊಂಟಿದಾರ. ಸೊ ಎಲ್ಲರೂ ಕೂಡ ಆ ಒಂದು ಹೋರಾಟಕ್ಕೆ ಕೈ ಜೋಡಿಸ್ರಿ, ಎಲ್ಲರೂ ಕೂಡ ಬರ್ರಿ, ನಿಮ್ಮ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತಾವ. ಎಲ್ಲರೂ ಕೂಡ ಒಳ್ಳೆ ರೀತಿಯಾಗಿ ಸ್ಟಡಿ ಮಾಡಿರಿ, ಮೊದಲು ಹೋರಾಟಕ್ಕೆ ಬರ್ರಿ. ನಾನಂತೂ ಬರ್ತೀನಿ, ನೀವು ಬರಲೇಬೇಕು. ಆದಷ್ಟು ಮಟ್ಟಿಗೆ ಅತಿಥಿ ಶಿಕ್ಷಕರ ಸಂಖ್ಯೆ ಹೋರಾಟದಲ್ಲಿ ಹೆಚ್ಚಿಗೆ ಇರಲಿ ಅಂತಕ್ಕಂಥ ಆಶಾಭಾವನೆ ನಂದು ಅಂತ ಹೇಳ್ತಾ ಮತ್ತೊಮ್ಮೆ ಬರ್ತೀನಿ. ಜೈ ಹಿಂದ್.